ಹುಬ್ಬಳ್ಳಿ ಭಾಗದಲ್ಲಿ ನಡೆಯುತ್ತಿದ್ದ ಮರಳು ದಂಧೆ.
ಹುಡ್ಕೊಂತ ಅಡ್ಯಾಡ್ಬೇಕು ನೋಡ್ರಿ ನಾ ಮನೆ ಮನೆಗೆ ತಗೋಬರ್ರಿ ಉಸುಗ ನಮ್ದು ಅಂತಂದ.
ಈಗ ಮತ್
ಈ ಬಗ್ಗೆ ವಿಸ್ತೃತ ವರದಿ ಮಾಡಿತ್ತು Chirayu Kannada TV.
ಅವ್ರು ಹೇಳ್ತಾರ್ರಿ, ಬೇಕಾದ ಹೇಳ್ತಾರ, ನಮ್ಮ ಜಿ ಪಿ ಆರ್ ಎಸ್ ಗಾಡಿ ಆಗಿದ್ರ ಪಾಸ್ ಬರ್ತೈತಿ, ಜಿ ಪಿ ಆರ್ ಎಸ್ ಇಲ್ಲ ಅಂದ್ರೆ ಹೆಂಗ್ ಪಾಸ್ ಬರ್ತೈತಿ?
ವರದಿ ಬಳಿಕ ಅಧಿಕಾರಿಗಳು ಅಲರ್ಟ್.
ಇಲ್ಲಿ ಡಿ ಸಿ ಅಲ್ಲಿ ಡಿ ಸಿ ಕುತ್ಕೊಂಡು ಮಾತಾಡಿ ಅದೇನೈತಿ ಒಂದು ಸಾಲ್ವ್ ಮಾಡಿ ಕೊಡ್ಬೇಕು ನಮಗ.
ಇನ್ನಾದ್ರೂ ನಿಲ್ಲುತ್ತಾ ಅಕ್ರಮ ಉಸುಕು ದಂಧೆ?
ಈ ತರ ನೀವು ಲಕ್ಷಗಟ್ಟಲೆ ದಂಡ ಹಾಕಿದ್ರೆ ನಾವು ಉಳಿಬೇಕು ಅಥವಾ ಏನ್ ಸಾಯ್ಬೇಕು ಹೇಳ್ರಿ ಮೇಡಮ್.
ಇತ್ತೀಚೆಗೆ ಹುಬ್ಬಳ್ಳಿ, ಧಾರವಾಡ ನಗರ ಭಾಗಗಳಲ್ಲಿ ಅಕ್ರಮ ಮರಳು ದಂಧೆ ಬಗ್ಗೆ ನಮ್ಮ ವಾಹಿನಿ Chirayu Kannada TV ಬಳಗವು ಸ್ಥಳಕ್ಕೆ ಭೇಟಿ ಕೊಟ್ಟು ಅಕ್ರಮ ಮರಳು ಸಾಗಾಟದ ವಿಸ್ತೃತ ವರದಿ ಮಾಡಿತ್ತು.
ಈಗ ಅಲ್ಲೇ ಪಾಸ್ ತಗೊಂಡ ಬರ್ತೀವಿ ಸರ್ ನಾವು, ಹೌದ್ರಿ?
ಏನಾತ್ರಿ ಇದು? ಹಾ ಹಾ
ಇಲ್ಲಿ ಗಾಡಿ ಖಾಲಿ ಆಗ್ತಾವ, ಆಗಂಗಿಲ್ಲ ಒಮ್ಮೊಮ್ಮೆ.
ಹಾ ಹಾ
ಅದಕ್ಕೆ ಏನ್ ಮಾಡ್ಬೇಕು ಸರ್? ಏನ್ ಹುಡ್ಕೊಂತ ಅಡ್ಡಾಡ್ಬೇಕು ನೋಡ್ರಿ ನಾ ಮನೆ ಮನೆಗೆ, ತಗೋಬರ್ರಿ ಉಸುಗ ನಮ್ದು ಅಂತಂದ.
ಈಗ ಮತ್ ಈಗ ನೀವು ಪ್ರಾಮಾಣಿಕವಾಗಿ ನಿಮ್ಮ ಉಸ್ಕಿನ ಗಾಡಿ ನೀವು ಲೋಡ್ ಮಾಡ್ತೀರಿ?
ಹೌದ್ರಿ.
ಮತ್ತೆ ಈಗ G P R S trap ಇಲ್ಲ ಅಂತ ಹೇಳ್ತಾರಲ್ಲ, ಹೆಂಗ್ ಸರ?
ಅವ್ರು ಹೇಳ್ತಾರ್ರಿ, ಬೇಕಾದ ಹೇಳ್ತಾರ, ನಮ್ಮ ಜಿ ಪಿ ಆರ್ ಎಸ್ ಗಾಡಿ ಆಗಿದ್ರ ಪಾಸ್ ಬರ್ತೈತಿ, ಜಿ ಪಿ ಆರ್ ಎಸ್ ಇಲ್ಲ ಅಂದ್ರೆ ಹೆಂಗ್ ಪಾಸ್ ಬರ್ತೈತಿ?
ಮತ್ತೆ ಈಗ ಕೆಲವೊಂದು ಗಾಡಿಗಳಿಗೆ ಜಿ ಪಿ ಆರ್ ಎಸ್ ಇಲ್ಲ ಅಂತ ಹೇಳ್ತಾರಲ್ಲ ಮೇಡಮ್ ಅವ್ರ.
ಅವ್ ನಮಗ್ ಗೊತ್ತಿಲ್ರಿ. ನಮ್ಮ ಗಾಡಿ ಮಾತ್ರ ಜಿ ಪಿ ಆರ್ ಎಸ್ ಅದಾವ, ನಾವು ಪಾಸ್ ತಗೊಂಡು ಹೊಡಿತೀವಿ ಗಾಡಿ.
ಈಗ ಪಾಸಿನ ಅವಧಿ ಎಷ್ಟು ಗಂಟೆ ಇರ್ತದೆ? ಎಷ್ಟು ತನಕ ಎಷ್ಟು ತನಕ?
ಮೂರ ತಾಸು ಕೊಡ್ತಾರ್ರಿ. ಎಲ್ಲಿ ಮಾರ್ಬೇಕು, ಎಲ್ಲಿ ಹೊಡಿಬೇಕು? ಇಲ್ಲಿ ನೋ ಎಂಟ್ರಿ ಇರ್ತೈತಿ, ಇಲ್ಲಿ ಬಂದು ನಿಂತು ಬಿಡ್ತಾರ. ಹೆಂಗ್ ಮಾರ್ಬೇಕು ಸರ್? ಸಿಟಿಯಾಗ ಹೆಂಗ್ ಹೋಗ್ಬೇಕು ಗಾಡಿ?
ಹಾ, ಈಗ ಅದನ್ನ ನೀವು ಈಗ ಈಗ ಪಾಸ್ ಎಕ್ಸ್ಪೈರ್ ಆಗ್ಯದ ಅಂತ ಹೇಳ್ತಾರೆ ಮೇಡಮ್, ಅದಕ್ಕೇನಂತೀರಿ?
ಮತ್ತೆ ತು- ಯಾರು ತಗೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ? ಈಗ ಊಟದ ತಾಟ್ ಹಂಚಿದೆ ಹಚ್ಚಿಟ್ಟಿರ್ತಾರ ಮುಂದೆ, ತಿನ್ಲಿಲ್ಲ ಅಂದ್ರೆ ಎಕ್ಸ್ಪೈರ್ ಆಕತ್ತದ.
ಹಾ,
ನೀ ತಿನ್ನಬೇಕಂತಂದ್ ಯಾರಿಗಾರ ತುತ್ತು ಮಾಡಿ ತಿನ್ಸಕ್ಕಾಗತ್ತ ಇಲ್ಲ. ಮತ್ತೆ ಏನ್ ಆಗ್ಬೇಕ?
ಈಗ ಏನಾಗ್ಬೇಕು ಆಕ್ಚುಲಿ?
ಒಂದ್ ಎಲ್ಲ ಒಂದ ರೂಲ್ಸ್ ಆಗ್ಬೇಕ್ರಿ. ಹದಿನೈದು ಸಾವಿರ ರೂಪಾಯಿ ಮಾಡಿಸ್ಬೇಕಲ್ಲಿ ತುಂಬುವಲ್ಲಿ.
ಹಾ
ಪಾಸರ್ ತಗೊಳ್ಳಿ, ಜೀರೋ ಬರ್ಲಿ, ನಮಗ ಸಂಬಂಧ ಇಲ್ಲ, ಅವ್ರವ್ರ ವೈಯಕ್ತಿಕ.
ಹಾ
ಮೈನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಎಲ್ಲಾ ಕಡೆ ಒಂದ.
ಹಾ
ಡಿ ಸಿ ಇಲ್ಲಿ ಡಿ ಸಿ ಅಲ್ಲಿ ಡಿ ಸಿ ಕುತ್ಕೊಂಡು ಮಾತಾಡಿ ಅದೇನೈತಿ ಒಂದು ಸಾಲ್ವ್ ಮಾಡಿ ಕೊಡ್ಬೇಕು ನಮಗ, ಹೌದಿಲ್ಲ ಸರ್? ಒಂದು ರೂಲ್ಸ್ ಮಾಡ್ಲಿ, ಒಂದು ಬಾಡಿ ಲೆವೆಲ್ ಮಾಲ ಬಾಡಿ ಲೆವೆಲ್ ಕೊಡ್ಲಿ. ಒಂದು ಪಾಸಿಗೆ ಇಷ್ಟ ಹದಿನೈದು ಸಾವಿರ ಒಂದು ರೆಗ್ಯುಲರ್ ಅಮೌಂಟ್ ಮಾಡ್ಲಿ. ಎಲ್ಲರೂ ಎಲ್ಲರಿಗೂ ಅನ್ನಕತ್ತಲ್ಲ. ಈಗ ಓವರ್ಲೋಡ್ ಅಂತಂದು ಒಬ್ರು ಪಿ ಡಬ್ಲ್ಯೂ ಡಿ ಕಸ ಹೊಡೆಯೋರ್ ಸಹಿತ ಬಂದು ಗಾಡಿ ಹಿಡಿತಾರ, ಓವರ್ಲೋಡ್ ಐತ್ಲೆ ನಿನ್ನ ಗಾಡಿ ಅಂತಂದು. ಅವ್ರಿಗೆ ಮತ್ತೆ ಐದ್ನೂರು ಕೊಟ್ಟು ಬರ್ಬೇಕು ನಾವು. ಯಾರ ಮುಂದೆ ಹೇಳುನ್ರಿ?
ನಮ್ಮ ವಾಹಿನಿಯ ವರದಿಯ ನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಅನಧಿಕೃತವಾಗಿ ಅಕ್ರಮ ಮರಳು ಸಾಗಾಟ ಮಾಡುತ್ತಿದ್ದ ಸುಮಾರು ಹತ್ತು ಲಾರಿಗಳನ್ನು ವಶಪಡೆಯುವಲ್ಲಿ ಮುಂದಾಗಿದ್ದಾರೆ. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟ ವೇಳೆ ಮರಳು ಲಾರಿಗಳ ಅವಶ್ಯ ದಾಖಲೆಗಳು ಇಲ್ಲದೆ ನಿಯಮ ಬಾಹಿರವಾಗಿ ಮರಳು ಸಾಗಾಟ ಮಾಡುತ್ತಿರುವುದು ಕಂಡುಬಂದಿತು. ಲಾರಿ ಮತ್ತು ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷರಾದ ಗಿರೀಶ್ ಮಲ್ನಾಡ್ ಕೂಡ ಲಾರಿ ಮಾಲೀಕರ ಪರವಾಗಿ ಮಹಿಳಾ ಅಧಿಕಾರಿಯ ಜೊತೆ ವಾಗ್ವಾದಕ್ಕಿಳಿದ್ರು.
ನೋಡ್ರಿ, ನಮ್ ಪಾರ್ಟಿ ಇರೋದು ಬರೀ ಮೂರ್ ಸಾವಿರ ರೂಪಾಯಿ ನಾವು ಬಾಡಿಗೆ ಓಡ್ಸೋರು ಅಷ್ಟೇ. ನಾವು ನಮ್ದು ಉಸುಕಲ್ಲ, ನಮ್ದು ಯಾವುದೇ ನಮ್ದು ಈ ಲೋಡ್ ತಗೊಂಬಂದು ನಾವು ನಮ್ಮ ಸ್ವಂತ ಮನೆಗೆ ಯೂಸ್ ಮಾಡ್ತಾ ಇಲ್ಲ. ಏನೇ ಇದ್ರೆ ನಾವು ಇನ್ನೊಬ್ರಿಗೆ ಮಾರುವಂತ ಕೆಲಸ ನಮ್ದು.
ನೀವು ಪಾಸ್ ಬಂದೀವಿ ಲೋಕಲ್ ಗಾಡಿ.
ಇವಾಗ ನಾವು ಮಾರೋರು ನಮ್ ಕೆಲಸ ಏನ್ರಿ, ಬರೀ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ನಾವು ಗಳಿಸೋದು ಅಷ್ಟೇ ನಮ್ದು ಬಾಡಿಗೆ. ನೀವು ಉಸುಕ್ ತುಂಬೋರ್ನ ಹಿಡೀರಿ, ಇಲ್ಲ ಅನ್ಲೋಡ್ ಮಾಡೋರ್ನ ಹಿಡೀರಿ, ನಮ್ಗೇನು ಅಬ್ಜೆಕ್ಷನ್ ಇಲ್ಲ. ನಾವು ಬಾಡಿಗೆ ಹೊಡಿಯೋರು ನಮ್ಮನ್ನ ಹಿಡಿದು ಈ ತರ ನೀವು ಲಕ್ಷಗಟ್ಟಲೆ ದಂಡ ಹಾಕಿದ್ರೆ ನಾವು ಉಳಿಬೇಕು ಅಥವಾ ಏನ್ ಸಾಯ್ಬೇಕು ಹೇಳ್ರಿ ಮೇಡಮ್.
ಅಲ್ಲ, ಬಾಡಿಗೆ ಹೊಡೆಯಲ್ಲ ಅಂತಂದ್ರೆ ನಾ ಯಾರ್ ನಡೀತಾ ಇದೀನಿ ಹೇಳಿ ನೋಡೋಣ. ಸ್ಯಾಂಡ್ ಗಾಡಿ ಲಾರಿ
ಮೇಡಮ್, ಇದೇ ಮನುಷ್ಯ ಇವಾಗ ನನ್ನ ಫೋನ್ ಒಳಗೆ ಏನಂತ ಗೊತ್ತೇನ್ರಿ, ಇಲ್ಲೇ ವಿಷ ತಗೊಂಡ್ ಸತ್ ಬಿಡ್ತೀನಿ ಅಂದ ನಾನು.
ಏನ್ ಗಾಡಿ ಗಾಡಿ ಬುಕ್ ಮಾಡ್ಕೊಂಡಿದ್ದೆ, ಈಗ ಗಾಡಿ ಬುಕ್ ನಮಗೆ ಕುಡಿತೆ.
ಇವಾಗ ನಮ್ ಕಷ್ಟ ಬರೀ ನಾವು ಮೂರ್ ಸಾವಿರ ರೂಪಾಯಿ ದುಡಿಯೋರ್ರಿ.
ನಾ ಏನ್ ಕೇಳಾಕತ್ತೀನಿ?
ಅಲ್ಲ, ನೀವು ಕೇಳೋದು ಕರೆಕ್ಟ್ ಮೇಡಮ್.
ಅಲ್ಲಲ್ಲ, ನಾ ಏನ್ ಕೇಳ್ತಾ ಇದೀನಿ?
ಮೇಡಮ್, ನೀವು ದಾಖಲಾತಿ ಕೇಳ್ಬೇಡ್ರಿ ಅಂತ ನಾ ಹೇಳುದಿಲ್ಲ ನಿಮ್ಗೆ.
ಮತ್
ನೋಡ್ರಿ ಮೇಡಮ್, ಒಂದ್ ಒಂದೇ ಮಾತು, ನಮಗೆ ನೋ ಎಂಟ್ರಿ ಮಾಡ್ಬಿಟ್ಟು ನಮಗೆ ಈ ಪಾಸ್ನಾಗ ಹೊಡ್ಯಾಕ್ ಆಗುದಿಲ್ಲ. ಮೊನ್ನೆ ನಾ ಡೈರೆಕ್ಟರ್ ಸಾಹೇಬ್ರ ಹತ್ರ ಬಾಜು ಕುಂತೆ ಮಾತಾಡೀನಿ.
ಸತಿ.
ಅಧಿಕಾರಿ ಎಲ್ಲಾರು ಇವಾಗ ನಮಗೆ ಏನ್ ಹೇಳ್ತಾರೆ, ನಾವು ಒಂದು ನಿರ್ಧಾರ ಏನ್ ಮಾಡಿರ್ತೀವೋ ಆ ನಿರ್ಧಾರ ಪ್ರಕಾರ ಬರ್ರಿ ಅಂತ ಅವ್ರು ಹೇಳ್ತಾರೆ.
ಹೌದು.
ಇವಾಗ ನಾವು ಬರಕ್ ರೆಡಿ ಇದೀವಿ. ಇನ್ ಮೇಲೆ ನೀವು ಉಸ್ಕಿನ ಪಡಿನಾಗ ನೀವು ನಿಲ್ಲಿಸ್ಬೇಡಿ,
ಹಾ ಮೇಡಮ್, ಈಗ ನಿಮ್ದು
ಅಲ್ಲ,
ನಿಲ್ಲಿಸ್ಬೇಡಿ.
ಕೂಡಿಕ್ಕೆ ನಮಗ್ ಕೂಡಿದ್ರೆ
ನಮ್ಮಲ್ಲ ನಮ್ಮಲ್ಲಿ ಒಂದ್ ನಿಮಿಷ, you are talking on out of jurisdiction ಮಾತಾಡ್ತಾ ಇದ್ದೀರಾ.
ಒಂದು ಒಂದು ಬುಟ್ಟಿ ನೋಡ್ರಿ ರಾಣೆಬೆನ್ನೂರ್ನಾಗ. ಅಲ್ಲ Rane ಅಲ್ಲ ಮೇಡಮ್, ಇಲ್ಲಿ ಕೇಳ್ರಿ, ರಾಣೆಬೆನ್ನೂರ್ ಅವರ ಅಧಿಕಾರಿ ಮಂದಿ ಕರೆಕ್ಟ್,
ಗದಗ್ ನನ್ ಜುಡಿಕ್ಷನ್ ಬರಲ್ಲ.
ಮೇಡಮ್
ಇಲ್ಲಿ ಅಧಿಕಾರಿ ಮಂದಿ ಸರಿ ಇಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ. ನೀವು ಅಲ್ಲಿ ಎಲ್ಲೈತಿ ಅಲ್ಲಿ ನೀವು ಪಾಯಿಂಟ್ ಒಳಗ್ ಸ್ಟಾಪ್ ಮಾಡಿಸ್ಬಿಡ್ರಿ
ಒಂದ್ ನಿಮಿಷ, ನನ್ನ ಜುಡಿಕ್ಷನ್ ಅಲ್ವಲ್ಲ ಅದು. ನಾನ್
ಅಲ್ಲ, ಏನಕ್ಕೆ
ಮೇಡಮ್.
ಈಗ ನಿಮ್ದು ಅಲ್ಲ ಮೇಡಮ್, ನಿಮ್ದು
ಹಿಂಗಂದ್ರೆ ಹೆಂಗ್ರಿ ಮೇಡಮ್?
ಸ್ಟಾಪ್ ಮಾಡೋದೇನು?
ಎಲ್ಲಾ ಕಡೆ ರೂಲ್ಸ್
ನೀವು ಲೀಗಲ್ ಆಗಿರಿ, ನೀವು ಲೀಗಲ್ ಆಗಿರಿ, ನೀವು ಸ್ಟಾಪ್ ಮಾಡ್ಸಿ ಅನ್ನೋದು ತಪ್ಪು.
ಅಲ್ರಿ, ನಮ್ಮ ಹುಬ್ಳಿ ಧಾರ ಅಲ್ಲ, ಹುಬ್ಳಿ ಧಾರವಾಡನಾಗ ಒಂದ್ ಹಳ್ಳ ಬಂದಿಲ್ಲ, ಒಂದ್ ಕೆರಿ ಬಂದಿಲ್ಲ, ಒಂದ್ ಏನಿಲ್ಲ. ಇಲ್ಲಿ
ಹಂಗಲ್ರಿ ಸಾಹೇಬ್ರೆ,
ಸರ್, ಇಲ್ಲೇನ್ ಹುಟ್ಟಂಗಿಲ್ರಿ, ಇಲ್ಲೇ
ಬರೀ ಕೆರಿಗಳು ಆಗ್ತಾ ಇದಾವೆ
ಹಂಗಲ್ಲ, ಸ್ಟಾಪ್ ಮಾಡ್ಸೋದು ಏನ್ ಜರೂರತ್ ಇಲ್ಲಿ?
ಇಲ್ಲೇನ್ ಹುಡ್ತೈತಿ ಹೇಳ್ರಿ
ನೋಡ್ರಿ.
ಅಲ್ಲ, ನೀವು ಕರೆಕ್ಟ್ ಆಗಿದ್ರೆ ಯಾರ್ ಕರೆಕ್ಟ್
ಹೊಳೆ ಇಲ್ಲ, ಹೊಳೆ ಇದ್ರೆ ನೀವು ಮಾತಾಡ್ಬೋದು, ಹೊಳೆ ಇಲ್ಲ ಇಲ್ಲಿ
ಸರ್. ಎಲ್ಲರಿಗೂ ಒಂದು ರೂಲ್ಸ್
ಈಗ ಅವ ಗದಗಿನ ತಗೊಂಬರ್ತೀನಿ.
ಅಲ್ಲಪ್ಪ, ನೀವು ತಪ್ಪೇ ಅಲ್ಲ, ನೀವೇ ಸ್ವತಃ ಆಗಲೇ ಒಪ್ಕೊಂಡ್ರಿ ಜೀರೋ ಪಾಸ್ ಅಲ್ಲಿ ಬರ್ತೀವಿ. ನೀವು ತಪ್ಪ ಮಾಡ್ಬೇಕನ್ನೋ ಇಂಟೆನ್ಷನ್ ಅಲ್ಲೇ ಮಾಡ್ತಾ ಇದ್ರಿ. ಯಾರು ಏನ್ ಮಾಡಕ್ಕಾಗತ್ತೆ? ಬೇರೆಯವ್ರು ನಿಲ್ಸಿ ಅನ್ನೋದು.
ಹೌದ್ರಿ ಮೇಡಮ್.
ಮೇಡಮ್.
ನೀ ಜೀರೋ ಪಾಸ್ ಅಲ್ಲಿ ಬಂದಾಗ ನಾ ಬಂದ್ ಅವರೇ ಹೇಳಿದಾರೆ ಕೇಳಿ,
ಜೀರೋ ಪಾಸ್ನ ಬರುದಿಲ್ಲ, ಅಲ್ಲ ಬರುದಿಲ್ಲ.
ಒಂದ್ ಪಾಸ್ ತಗೊಂಡಿರ್ತೇವ ಅಂತ ಹೇಳ್ತೇವೆ ಮೇಡಮ್,
ಯಾವಾಗಾರ ಅಕಸ್ಮಾತ್ ನಿಮ್ದು
ಒಂದ್ ಪಾಸ್ ತಗೊಂಡಿರ್ತಾರೆ,
ಅಕಸ್ಮಾತ್.
ನಿಮ್ದು ಸರ್ವರ್ ಸ್ಲೋ ಆಯ್ತು ನೋಡ್ರಿ ಮೇಡಮ್, ನಿಮ್ ಸರ್ವರ್ ಸ್ಲೋ ಆತ, ನಿಮ್ ಪರ್ಮಿಟ್ ವಿಷಯ ಆಗ್ಲಿಲ್ಲ,
ಸೆಕೆಂಡ್ ಟ್ರಿಪ್ ಜೀರೋ ಹೊಡಿತೀರಿ ಅಂತ ಹೇಳಿದ್ರಿ ನೀವು.
ಮೇಡಮ್, ಮೊನ್ನೆ ಮೂರ್ ಮೂರ್ ದಿನ ನಿಂತೀವ್ರಿ ಮೇಡಮ್, ಪಾಸ್ ಬರ್ಲಾರ್ದ ಮೂರ್ ಮೂರ್
ನಮಗ್ ನಿಲ್ಲಕ್ಕಾಗಲ್ಲ ಅಂತ ನಾವು ಬರ್ತೀವಿ ನಾವು.
ನೋಡಿ, ಅವರಿಗೆ
ದಿನ ನಿಂತೇವ್ ನಾವು
Is all wrong.
ರಸ್ತೆ ಬಿಟ್ಟು ನಿಲ್ರಿ.
ಒಂದ್ಸಲ ವೈಲೇಷನ್ ಮಾಡಿದ್ರೆ ಒಂದ್ ನೋಟಿಸ್
ಇಷ್ಟು ದಂಡ
ಮೇಡಮ್, ಎಲ್ಲಾ ಕಡೆ ಅಪ್ ಟು ಡೇಟ್
ಕೊಟ್ಟು
ಕಟ್ಟೋಕ್ಕಿಂತ
ಇಲ್ಲ
ಮಾಡ್ತಾ ಇದೀವಿ.
ಸರ್.
ಇಲ್ಲಿ ಬ- ಅಲ್ಲ, ನಿಲ್ಲಕ್ ಆಗಲ್ಲ,
ತ್ರೀ ಡೇಸ್ ನಾವು ವೇಟ್ ಮಾಡಿದೇವ್ ಸರ್.
ನೋಟಿಸ್ ಕೊಡ್ತಾ ಇದೀವಿ, ನಿನಗೆ ತಿಳ್ಕೊ.
ವೇಟ್ ಅದು. ಇಲ್ಲಿ ಬಂದು ಎರಡೆರಡು ದಿನ ನಿಂತ್ಕೊಳಕ್ ಆಗತ್ತೆ,
ಸುಮ್ ಸುಮ್ನೆ
ಯಜಮಾನ್ರೆ,
ಅಲ್ಲಿ ಪಾಸ್ ಜನರೇಟ್ ಆಗೋಮಟ ನಿಲ್ಲಕ್ ಆಗಲ್ಲ. ಏನ್ ಮಾತಿದು?
ಮೇಡಮ್. ಇಲ್ಲಿ ಯಾಕೆ ಬಂದ್ ನಿಲ್ತೀವಿ ಗೊತ್ತೇನ್ರಿ?
ಮೇಡಮ್, ಹೊಟ್ಟೆ ಹಸ್ಕೊಂಡು ಹೋಗಿ ತುಂಬ್ಕೊಂಡ್ ಬಂದಿರ್ತೇವೆ ಮೇಡಮ್.
ಇಲ್ಲಿ ಗಿರಾಕಿ ಬರುದಿಲ್ಲ, ಗಿರಾಕಿ ಬಂದ್ರೆ ನಾವು ಮಾರ್ತೀವಿ.
ಊಟ ಮಾಡ್ಲಿಲ್ಲ ಅಂದ್ರೆ ಏನಾಕತಿ ಹೇಳ್ರಿ?
ಡಿಮ್ಯಾಂಡ್ ಇಲ್ಲದೆ ಸಪ್ಲೈ ಯಾಕೆ ಮಾಡ್ತೀರಾ? ನಿಮ್ ಗಿರಾಕಿ ಇಲ್ದೇನೆ ತುಂಬ್ಕೊಂಡ್
ಮನೆ ಮನೆ
ಮತ್ತೆ ಈ
ಬರ್ತೀರಾ?
ನಿಂದಿರ್ಸನ್ರಿ, ಮನೆ ಮನೆ ನಿಂದಿರ್ಸೋಣ ಹೇಳ್ರಿ ನೀವು.
ಗಾಡಿಗಳು ಏನ್ ಮಾಡ್ಬೇಕ್ರಿ ಮೇಡಮ್? ಇವ್ ಏನ್ ಬೇರೆ ಕೆಲಸ ಮಾಡಕ್ ಬರುದಿಲ್ಲ ಈ ಗಾಡಿಗಳು.
ಅಲ್ಲ, ಮತ್ತೆ ಜಿ ಪಿ ಎಸ್ ಇದ್ರೆ ಕೊಡಿ. ನಾನು ನಾನು ಏನ್ ಹೇಳ್ತಾ ಇದ್ದೀನಿ, ಇವಾಗ್ಲೂ ಹೇಳಿದೀನಿ, ನೈಟ್ ಬಂದಿದ್ಯಾ ನಿಮ್ ಗಾಡಿ?
ಹೌದು ನಾನ್ ನೋಡ್ರಿ, ಟೋಟಲ್ ಬಂದ್ ಮಾಡ್ಸೋಣ ಹೇಳ್ಬಿಡ್ರಿ, ಹೋಗ್ಬಿಡು.
ನಾನು ಏನ್ ತಪ್ಪು ಮಾಡ್ತಲ್ಲ. ನೈಟ್ ಬಂದ್ರೆ ನನಗೆ ತೋರಿಸಿ ಅದ್ರ pass. G P S track ಮಾಡೋಣ.
ಹೇಳೋನ್ ತಡಿ madam, ಇವ್ರು ನಮ್ಮ ಸಮಸ್ಯೆ.
ನೈಟ್ ಬಂದು ಇಲ್ಲೇ ನಿಂತ್ಕೊಂಡಿದ್ಯಪ್ಪ, ನೈಟ್ ಎಲ್ಲ ಹೋಗಿ ಎಲ್ಲ ಮಾರಾಟನೇ ಆಗಿಲ್ಲ ಅಂದ್ರೆ ಅದಕ್ಕೊಂದು ರೂಲ್ ಮಾಡೋಣ. ನಾ ಸರ್ ಹತ್ರ ಮಾತಾಡಿ.
ಮಾಡ್ರಿ ಮೇಡಮ್.
ಆದರೆ ಲಾರಿ ಮಾಲೀಕರ ಸಬೂಬಿಗೆ ಲೆಕ್ಕಿಸದೆ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಯಾದ ಬಿಂದನ ಪಾಟೀಲ್ ಅಕ್ರಮ ಮರಳು ಸಾಗಾಟ ಮಾಡ್ತಾ ಇದ್ದ ಹತ್ತು ಲಾರಿಗಳನ್ನು ವಶಕ್ಕೆ ಪಡೆದು ಕೇಶವಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ನೀಡಲಾಗಿದ್ದು, ತನಿಖೆಯನ್ನ ಮುಂದುವರೆಸಿದ್ದಾರೆ.
Chirayu Kannada T V ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.